ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿ ಸಿ ಟ್ರಸ್ಟ್ ರಿಜಿಸ್ಟರ್ ಬಾಲ್ಕಿ ವತಿಯಿಂದ ತಾಲೂಕು ಮಟ್ಟದ ಒಕ್ಕೂಟದ ಪದಾಧಿಕಾರಿಗಳ ಸಮಾವೇಶ ಬಾಲ್ಕಿ ಪಟ್ಟಣದ ಶ್ರೀರಾಮ ಮಂದಿರ ಕಲ್ಯಾಣ ಮಂಟಪದಲ್ಲಿ ತಾಲೂಕು ಮಟ್ಟದ ಒಕ್ಕೂಟದ ಪದಾಧಿಕಾರಿಗಳ ಸಮಾವೇಶ ಜರುಗಿತು ಕಾರ್ಯಕ್ರಮದ ಉದ್ಘಾಟನೆಯನ್ನು ಜಿಲ್ಲಾ ಜನಜಾಗೃತಿ ವೇದಿಕೆ ಉಪಾಧ್ಯಕ್ಷರಾದ ಶಿವಕುಮಾರ್ ಲೋಖಂಡೆ ಕಲಬುರಗಿ ಹಾಲು ಮಂಡಳಿಯ ನಿರ್ದೇಶಕರಾದ ನಾಗರಾಜ್ ಬ್ಯಾಂಕ್ ಆಫ್ ಬರೋಡಾ ಶಾಖಾ ಪ್ರಬಂಧಕರಾದ ಅಮರ್ ಜಿಲ್ಲಾ ಜನಜಾಗೃತಿ ಮಾಧ್ಯಮ ಸಲಹೆಗಾರ ಸಂತೋಷ್ ಬಿಜಿ ಪಾಟೀಲ್ ಹಾಗೂ ಸಂಸ್ಥೆಯ ಜಿಲ್ಲಾ ನಿರ್ದೇಶಕ ಪ್ರವೀಣ್ ಕುಮಾರ್ ಅವರು ಸೇರಿ ಕಾರ್ಯಕ್ರಮ ಉದ್ಘಾಟಿಸಿದರು ಸಮಾವೇಶವನ್ನು ಉದ್ದೇಶಿಸಿ ಮಾತನಾಡಿದ ಶಿವಕುಮಾರ್ ಲೋಖಂಡೆ ಸಂಸ್ಥೆಯು ಸರ್ಕಾರ ಮಾಡುವ ಕಾರ್ಯಕ್ರಮಗಳಿಗಿಂತ ಹೆಚ್ಚಿನ ಸೇವಾ ಕಾರ್ಯನಿರ್ವಹಿಸಿ ಬಡ ಹಾಗೂ ನಿರ್ಗತಿಕರ ಜೀವನಕ್ಕೆ ಆಶ್ರಿತಾತವಾಗಿ ಕಾರ್ಯನಿರ್ವಹಿಸ್ತಿದೆ ಎಂದರು ಬ್ಯಾಂಕ್ ಆಫ್ ಬರೋಡಾ ಶಾಖಾ ಪ್ರಬಂಧಕರು ಮಾತನಾಡಿ ಈಗಿನ ಸಮಯದಲ್ಲಿ ಒಂದು ಸಣ್ಣ ಸಾಲ ಕೊಡಬೇಕಂದ್ರೆ ಹತ್ತಾರು ಕಾಗದ ಪತ್ರ ಬೇಕಾಗುತ್ತೆ ಆದರೆ ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಯೋಜನೆ ಬಿ ಸಿ ಟ್ರಸ್ಟ್ ಸಂಸ್ಥೆಯ ಗ್ಯಾರಂಟಿಯಾಗಿ ಇವತ್ತು ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ಸಾಲ ಸಿಗುವಂತಾಗಿದೆ அவசையு அது கொடுத்த வட்சிக்கு ಒಂದಿಷ್ಟು ನಾವು ಈ ಸಂಘ ಕಲ್ಪನೆಯನ್ನ ಯಾರು ಪ್ರಾರಂಭ ಮಾಡಿದ್ರೆ ಕಾವಂದ್ರ ಅಂತ ಹೇಳಿದ್ರೆ ಅಲ್ಲ ಯಾರೋ ಒಬ್ಬ ಮುಸ್ಲಿಂ ಕಂಟ್ರಿಯಲ್ಲಿರುವಂತ ಒಬ್ಬ ಅರ್ಥಶಾಸ್ತ್ರಜ್ಞ ಡಾಕ್ಟರ್ ಮಾಮಾ ಜಿನಾಸ್ ಅಂತ ಹೇಳಿ ನೋಡಿ ಅಲ್ಲಿ ಹೇಗಿತ್ತು ಪರಿಸ್ಥಿತಿ ಅಂತ ಹೇಳಿದ್ರೆ ಒಂದಿಷ್ಟು ಮುಸ್ಲಿಂ ಮಹಿಳೆಯರು ಉಪ್ಪಿನಕಾಯಿ ಮಾಡಿ ಮಾರಾಟ ಮಾಡ್ತಾರೆ ನಿಮ್ಗೆ ಗೊತ್ತಿದೆ ಇವತ್ತು ಮಾರ್ಕೆಟ್ ಅಲ್ಲಿ ಆ ಸಿಸ್ಟಮ್ ಇದೆ ಬೆಳಿಗ್ಗೆ ಸಾಲ ತಕೊಳ್ಳೋದು ಸಂಜೆ ಬಡ್ಡಿ ಸಹಿತವಾಗಿ ಸಾಲವನ್ನು ಹಿಂದಿರುಗಿಸುದು ಅದು ಈಗಲೂ ಇದೆ ಮಾರ್ಕೆಟ್ ಅಲ್ಲಿ ಮಾಡ್ತಾರೆ ಕೆಲವರು ಕೆಲವರೆಲ್ಲ ಹೆಚ್ಚಿನ ಆಗ ಡಾಕ್ಟರ್ ಮಹಮದಿನ್ ಸುಬ್ಬ ಅರ್ಥಶಾಸ್ತ್ರಜ್ಞ ಇಕನಾಮಿಸ್ಟ್ ಅವ್ರು ಏನ್ ಆಲೋಚನೆ ಮಾಡಿದೆ ಅಂತ ಕೇಳಿದ್ರೆ ಇದೇ ಮಹಿಳೆ ಒಂದು ಹತ್ತು ಜನ ಒಂದಷ್ಟು ವೃತ್ತಮಿ ಆ ಮೊತ್ತವನ್ನ ಅವರು ತಮ್ಮಲ್ಲಿ ಬಳಸಿಕೊಂಡ್ರೆ ಹೇಗಾಗುತ್ತೆ ಅನ್ನುವಂಥದ್ದನ್ನ ಆಲೋಚನೆ ಮಾಡಿದ್ರು ಅವತ್ತು ನೈನ್ಟೀನ್ ಸೆವೆಂಟಿ ಟು ಆ ಸಂದರ್ಭದಲ್ಲಿ ಈ ಸೊಸಾಯಿ